ಹಾಯ್, ಹಲೋ, ನಮಸ್ಕಾರ. Aashu Vlogs ಕನ್ನಡಗೆ ನಿಮಗೆ ಸ್ವಾಗತ. ಇವತ್ತು ನಾವು ಒಂದು ಹೊಸ ರೆಸಿಪಿ ತೊಗೊಂಡು ಬಂದಿದ್ದೀವಿ. ಇಡ್ಲಿ, ದೋಸೆ, ಪಡ್ಡು ಇದೆಲ್ಲ ಒಮ್ಮೆ ಮಾಡಿ ತಿಂದು ಬೇಜಾರಾಗುತ್ತೆ ಅಲ್ಲ. ಆಮೇಲೆ ಸಿಂಪಲಾಗಿ ಒಂದು ರೆಸಿಪಿ ಬೇಕಾಗುತ್ತೆ. ಅದೆಲ್ಲ ಏನರ ಮಾಡಬೇಕಾದ್ರೆ ನೆನೆ ಹಾಕಬೇಕು, ಒಂದು ದಿವಸ ಅಡ್ವಾನ್ಸನ್ನ ಪ್ಲ್ಯಾನ್ ಮಾಡಬೇಕು. ಆಮೇಲೆ ಇದು ಈಸಿ, ಅದೇ ಲಘುನ ಅದ ಕೈಲೇ ಮಾಡ್ಕೋ ರೆಸಿಪಿ. ರವಾ ಮತ್ತು ಮೈದಾ ಅಕ್ಕಿ ಹಿಟ್ಟು ಕೂಡಿಸಿ ಮಾಡ್ಕೊಳ್ಳೋದ Rava dosa. ಚಲೋ, ಇದಕ್ಕೆ ಏನೇನು ಸಾಮಗ್ರಿ ಬೇಕಂತ ನೋಡೋಣ. ಮೊದಲಿಗೆ ಒಂದು ವಾಟಿ ನಾನು ಇಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡೀನಿ. ಆಮೇಲೆ ಒಂದು ವಾಟಿ ರವಾ, ಸಣ್ಣ ರವಾ, ಬೊಂಬೆ ರವಾ ಅಂತ ಅಂತಾರೆ ನಮ್ಮ ಕಡೆ. ಆಮೇಲೆ ಒಂದು ಅರ್ಧ ವಾಟಿ ಮೈದಾ. ಇದ್ರೊಳಗೆ ಯಾವ್ದು ಬೇಕಾದ ಕಾಯಿಪಲ್ಯ ನಾವು ಹೆರ್ದು ಹಾಕೋಬೋದು. ನಾನು ನನ್ನ ಕಡೆ ಸೌತೆಕಾಯಿ ಅಷ್ಟೇ ಇತ್ತು, ಅದನ್ನು ಹೆರ್ದು ಅದ್ರೊಳಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿದ ಉಳ್ಳಾಗಡ್ಡಿ, ಕರಿಬೇವು, ಸ್ವಲ್ಪ ಅಜ್ವಾನ್ ಕೈಯಾಗ ತಿಕ್ಕಿ ಹಾಕಿದ್ರೆ ಸ್ಮೆಲ್ ಚಲೋ ಬರ್ತದೆ. ಆಮೇಲೆ ಎಳ್ಳು, ಕಟ್ ಮಾಡಿದ ಹಸಿ ಮೆಣಸಿನ್ಕಾಯಿ, ಆಮೇಲೆ ಅದಕ್ಕೆ ಎಷ್ಟು ನಮಗೆ ರುಚಿಗೆ ತಕ್ಕಂತೆ ಬೇಕಷ್ಟು ಉಪ್ಪು. ಇಷ್ಟೆಲ್ಲ ಹಾಕಿದ್ಮೇಲೆ ಸ್ವಲ್ಪ ನೀರು ಹಾಕಿ ಚಲೋ ತಂಗೆ ಕಲಸ್ಕೋಬೇಕ್ರಿ ಇದನ್ನ. ಇದ್ರೊಳಗೆ ನಾವು ಏನೇನು ಸಾಮಗ್ರಿ ಹಾಕಿದೇವಲ್ಲ ಎಲ್ಲ ಒಂದು ಮಿಕ್ಸ್ ಆಗ್ಬೇಕು. ಆ ಥರ ಎಲ್ಲ ನಮ್ಮ ಸ್ಪೂನ್ಲೆ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಇದ್ರೊಳಗೆ ಜೀರಾ ಪೌಡ್ರ್ ಹಾಕ್ಕೊಳ್ದು, ಸಣ್ಣಗೆ ಕಟ್ ಮಾಡಿದ್ದ ಕೊತ್ತಂಬರಿ. ನಾವು ಈ ಥರ ಕಾಯಿಪಲ್ಯ ಅಂದ್ರೆ ಗಜ್ರಿಕಾಯಿ, ಹೀರಿಕಾಯಿ, ಆಮೇಲೆ ಬೀಟ್ರೂಟ್ ಇದೆಲ್ಲ ನಾವು ಹೆರದು ಹಾಕೊಂಡ್ರೂ ಚಲೋ ಆಕ್ಕವ. ಬಟ್ ಅದು ಆಪ್ಷನಲ್ ಅದ, ನಮಗೆ ಬೇಕಾಗಿತ್ತಂದ್ರೆ ಹಾಕ್ಕೋಬೋದು, ಇಲ್ಲಾಗಿತ್ತಂದ್ರೆ ನಡೀತದೆ. ಭಾಳ ತೆಳಗೂ ಇಲ್ಲ, ಭಾಳ ಗಟ್ಟಿನೂ ಇಲ್ಲ, ಮೀಡಿಯಮ್ದಾಗ ನಾವು ಹಿಟ್ಟು ಕಲಸ್ಕೊಂಡು ಒಂದು ಅರ್ಧ ತಾಸು ಇಡಬೇಕು. ಆಮೇಲೆ ಎಲ್ಲ ಅರ್ಧ ತಾಸು ಆಗ ನಾವು ಹಿಟ್ಟೆಲ್ಲ ನೆನಿತೈತಲ್ಲ, ಆಮೇಲೆ ನೆನೆದ ಬಳಿಕ ನಾವು ಇದನ್ನ ಆನಿಯನ್ ದೋಸೆ ಮಾಡ್ಕೋಬೋದು. ನಾವು ಇದಕ್ಕೆ ಆನಿಯನ್ ದೋಸೆನೂ ಅನ್ಬೋದು, Rava dosaನೂ ಅನ್ಬೋದು, ಆಮೇಲೆ ವೆಜಿಟೇಬಲ್ ದೋಸೆನೂ ಅನ್ಬೋದು. ಯಾವ್ದು ಬೇಕಾದನ್ನು ನಾವು ನಮ್ಮ ಹೆಸರು ಇಟ್ಕೊಂಡು ಕರಿಬೋದು. ನಾನು ಇಲ್ಲಿ ಒಂದು ನಾನ್ ಸ್ಟಿಕ್ ಪ್ಯಾನ್ ಬಿಸಿ ಮಾಡಿದ್ದೀನಿ. ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕಿ ಇದು ಏನು ಬ್ಯಾಟ್ರ್ ಅದೆಲ್ಲ ಅದ್ರೊಳಗೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿರಿ ಎಷ್ಟು ಚಲೋ ತಂಗೆ ಚಂದ ಕೆಂಪೂರ್ಣ, ಜಾಸ್ತಿ ಕಲರ್ ಇಲ್ಲ, ಜಾಸ್ತಿ ಕಡಿಮೆ ಕಲರ್ ಇಲ್ಲ, ಚಲೋ ತಂಗೆ ಬೇಯ್ಕೊಂಡು ಬಂದದ. ನಾವು ಒಂದೊಂದು ಸಲ ಹಿಂಗೆ ಜೋಳದ ಹಿಟ್ಟದೆಲ್ಲ ಮಾಡ್ಕೋತೇವಲ್ಲ, ಅದು ಸ್ವಲ್ಪ ಮೆತ್ಕೋತದ, ಆಮೇಲೆ ಎದ್ದೂ ಬರೋಂಗಿಲ್ಲ. ಆಮೇಲೆ ಇದು ರವಾ ಹಾಕಿದ್ದೇನು ಮಾಡ್ಕೊಂಡಿರ್ತೇವಲ್ಲ, ಇದು ತವೆ ಒಳಗಿಂದ ಎದ್ದು ಬರಬೇಕಾಗಿತ್ತಂದ್ರೆ ಏನೂ ತ್ರಾಸಾಗಂಗಿಲ್ಲ. ನೋಡಿರಿ ಎಷ್ಟು ಈಸಿಯಾಗಿ ಬರಾಕತ್ತೈತಿ. ಆಮೇಲೆ ಕಡಾಯಿಗೂ ಹತ್ತಿಲ್ಲ, ಆಮೇಲೆ ಚಮಚಕ್ಕೂ ಹತ್ತಾನಿಲ್ಲ. ಗ್ಯಾಸ್ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ಎರಡು ಕಡೆ ಚಲೋ ತಂಗೆ ಎಣ್ಣೆ ಹಚ್ಕೊಂಡು ಬೈಸ್ಕೊತಂದ್ರೆ ನಮ್ಮ Rava dosa ready. ಇದ್ರ ಜೊತೆ ನಾವು ಸಣ್ಣ ಹುಡುಗರು ಇತ್ತಂದ್ರೆ ಸಾಸ್ ಹಚ್ಕೊಂಡು ತಿನ್ಬೋದು, ಇಲ್ಲ ಮೊಸರು ಚಟ್ನಿ ಹಚ್ಕೊಂಡು ತಿನ್ಬೋದು, ಇಲ್ಲ ಅಂತಂದ್ರೆ ಶೇಂಗಾ ಚಟ್ನಿ, ತುಪ್ಪ, ಬೆಣ್ಣೆ, ನಮ್ಗೆ ಏನು ಇಷ್ಟ ಆಕೈತೆ ಅದು ಎಲ್ಲದ್ರ ಜೊತೆ ಪರ್ಫೆಕ್ಟ್ ಮ್ಯಾಚ್ ಆಗ್ತದೆ. ನಮ್ಗೆ ಇದ್ರ ಜೊತೆ ಯಾವುದೂ ಏನೂ ಬೇಡಪ್ಪ ಅಂತಂದ್ರೆ ನಾವು ಕೊಬ್ಬರಿ ಚಟ್ನಿ ಇದ್ರ ಜೊತೆ ಮಾಡ್ಕೊಂಡ್ರೂ ಫಸ್ಟ್ ಕ್ಲಾಸಾಗಿ ಮಸ್ತ್ ರುಚಿಯಾಗತ್ತದ. ಇಲ್ಲಿ ನೋಡಿರಿ, ನಾನು ಇನ್ನೊಂದು ನಿಮ್ಗೆ ದೋಸೆ ಹಾಕಿ ತೋರ್ಸಾಕತ್ತೀನಿ. ಅಂದರೆ ಎಷ್ಟು ಚಲೋ ತಂಗೆ ಬರತ್ತವ. ಆಮೇಲೆ ಉಳ್ಳಾಗಡ್ಡಿ ಜಾಸ್ತಿ ಹಾಕಿದ್ಕೆ ಎಷ್ಟು ಚಂದ ಕಲರ್ ಕಾಣಿಸತ್ತವ. ಆಮೇಲೆ ಉಳ್ಳಾಗಡ್ಡಿ ಬಾಯಾಗ ಟೇಸ್ಟೂ ಬರ್ತದೆ. ಉಳ್ಳಾಗಡ್ಡಿ ಜಾಸ್ತಿ ಯಾರಿಗೆ ಸೇರಂಗಿಲ್ಲ ಅವ್ರಿಗೆ ಕಡಿಮೆ ಹಾಕಿದ್ರೂ ನಡೀತದೆ. ಸಲ ಮಾಡಿ ನೋಡಿರಿ ಹೆಂಗಾಗೈತೆ ಅಂತ ನಂಗೆ ಹೇಳಿ ತಿಳಿಸ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂತ ತಿಳ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿದಾಗ. ಬಾಯ್.